ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. So welcome back to my YouTube channel Suma Achar Kannada vlogs. ಇನ್ನು ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಸೊ ಇವತ್ತು ನಾನು ಒಂದು ಫೇಸ್ ಪ್ಯಾಕ್ನ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ಫೇಸಲ್ಲಿ ಸ್ವಲ್ಪ ಪಿಂಪಲ್ಸ್ ಎಲ್ಲ ಜಾಸ್ತಿ ಆಗಿತ್ತು, ಹಾಗಾಗಿ ಒಂದು ಫೇಸ್ ಪ್ಯಾಕ್ನ ರೆಡಿ ಮಾಡ್ಕೊಳ್ಳೋಣ ಅಂತ. ಹಾಗೆಯೇ ನಾನಿಲ್ಲಿ ಒಂದು ಒಂದು ಸ್ಪೂನ್ ಆಗುವಷ್ಟು ಕಡಲೆ ಹಿಟ್ಟನ್ನು ತೊಗೊಂಡಿದ್ದೀನಿ. ಹಾಗೆ ಸ್ವಲ್ಪ ಚಿಟಿಕೆ ಚಿಟಿಕೆಯಷ್ಟು ಅರಿಶಿನ ಪುಡಿ ಮತ್ತು ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣನ್ನು ಹಾಕೋತಾ ಇದ್ದೀನಿ. ಹಾಗೆ ಒಂದು ಸ್ಪೂನ್ ಆಗುವಷ್ಟು ಮೊಸರನ್ನು ಕೂಡ ಹಾಕೋತಾ ಇದ್ದೀನಿ. ಸೊ ನಿಮಗೆ ಕಡಲೆ ಹಿಟ್ಟು ಆಗ್ಬರಲ್ಲ, ಕೆಲವರು ಫೇಸ್ಗೆ ಕಡಲೆ ಹಿಟ್ಟು ಆಗ್ಬರಲ್ಲ. ಕಡಲೆ ಹಿಟ್ಟು ಆಗಲ್ಲ ಅಂದರೆ ನೀವು ಅಕ್ಕಿ ಹಿಟ್ಟೇನಿದೆ, ಸೊ ಅಕ್ಕಿ ಹಿಟ್ಟನ್ನು ನೀವು ತೊಗೋಬೋದು. ಸೊ ನನಗೆ ಅಕ್ಕಿ ಹಿಟ್ಟು ಇರಲಿಲ್ಲ, ನನಗೂ ಕೂಡ ಕಡಲೆ ಹಿಟ್ಟು ಕೆಲವೊಂದು ಸಲ ಆಗಿ ಬರಲ್ಲ. ಹಾಗಾಗಿ ನೋಡೋಣ ಇವತ್ತು ಟ್ರೈ ಮಾಡೋಣ ಅಂದ್ಬಿಟ್ಟು ಕಡಲೆ ಹಿಟ್ಟನ್ನು ಹಾಕೋತಾ ಇದ್ದೀನಿ. ಸೊ ನಾನು ಕೂಡ ಅಕ್ಕಿ ಹಿಟ್ಟನ್ನೇ ಹಾಕ್ಕೊಳ್ಳೋದು. ಸೊ ನೀವು ಅಕ್ಕಿ ಹಿಟ್ಟಲ್ಲೂ ಟ್ರೈ ಮಾಡ್ಬೋದು ಮತ್ತು ಕಡಲೆ ಹಿಟ್ಟಲ್ಲೂ ಕೂಡ ಟ್ರೈ ಮಾಡ್ಕೋಬೋದು. ತುಂಬಾ ಫೇಸ್ಗಂತೂ ತುಂಬಾ ಯೂಸ್ಫುಲ್ ಅಂತಲೇ ಹೇಳ್ಬೋದು. ಮತ್ತು ಆಯ್ಲಿ ಸ್ಕಿನ್ ಇರೋರಿಗೆ ಮಾತ್ರ ಸೂಪರ್ ರೆಮಿಡಿ ಅಂತಲೇ ಹೇಳ್ಬೋದು ಈ ಒಂದು ಫೇಸ್ ಪ್ಯಾಕು. ಸೊ ತುಂಬ ಚೆನ್ನಾಗಿ ವರ್ಕ್ ಮಾಡುತ್ತೆ. ಮತ್ತು ಪಿಂಪಲ್ಸ್ ಏನಿದೆ, ಸೊ ಪಿಂಪಲ್ಸ್ ಇರೋರಿಗೂ ಕೂಡ ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ ಇದು. ಯಾಕಂದರೆ ನಾವು ಮೊಸರು ಮತ್ತು ನಿಂಬೆಹಣ್ಣೆಲ್ಲ ಹಾಕಿರ್ತೀವಲ್ವ, ಸೊ ಅದಕ್ಕೆ ತುಂಬ ಚೆನ್ನಾಗಿರುತ್ತೆ. ಸೊ ನೋಡ್ಬೋದು, ಈಗ ಹಚ್ಚಿದ್ದೀನಿ.
ಹಾಯ್ ಫ್ರೆಂಡ್ಸ್, ಸೊ ಇವಾಗ ಸ್ವಲ್ಪ ಮುಖದಲ್ಲೆಲ್ಲ ಸ್ವಲ್ಪ ಪಿಂಪಲ್ಸು ಜಾಸ್ತಿ ಆಗಿಬಿಟ್ಟಿತ್ತು, ಹಾಗಾಗಿ ಹೋಮ್ ರೆಮಿಡಿನ ಮಾಡಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಮದುವೆ ಅಷ್ಟರಲ್ಲಿ ಸ್ವಲ್ಪ ಕಮ್ಮಿ ಆಗಲಿ ಅಂತ. ಸೊ ಇವಾಗ ವ್ಲಾಗ್ನ ಶುರು ಮಾಡಿದ್ದೀನಿ. ಸೊ ಹಾಗೆ ನಿನ್ನೆ ತೋರಿಸಿದಂಥ ಸೀರೆಗಳು ಬ್ಲೌಸ್ ಎಲ್ಲ ಇತ್ತಲ್ವ, ಸೊ ಅದೆಲ್ಲ ಹೊಲ್ದಿದ್ದಾಯಿತು. ಡಿಸೈನಿಗೆ ಕೊಡಬೇಕು, ಸೊ ಡಿಸೈನ್ ಮಾಡಿಸ್ಬೇಕು. ಎಲ್ಲ ಹೊಲ್ದು ಇಟ್ಟಿದ್ದೀನಿ. ಮೂರು ಬ್ಲೌಸು, ಮೂರು ಸೀರೆದು ಬ್ಲೌಸ್ ಹೊಲ್ದು ಇಟ್ಟಿದ್ದೀನಿ. ಸೊ ಹಾಗಾಗಿ ಇವಾಗ ಫ್ರೆಶಪ್ ಆಗಬೇಕಿತ್ತು, ಹಾಗಾಗಿ ಸ್ವಲ್ಪ face pack ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ, ಆಯ್ಲಿ ಸ್ಕಿನ್ ಅವ್ರಿಗೆ ತುಂಬಾ ಒಳ್ಳೆಯದು. ನಾನು ರೆಮಿಡೀಸ್ನ ನಾನು ಶೇರ್ ಮಾಡ್ತೀನಿ. ಸೊ ತುಂಬ ಅಂದರೆ ತುಂಬ ಒಳ್ಳೆಯದಾಗತ್ತೆ. ಸೊ ಬೇ ಸುಮ್ಮನೆ ಬೇರೆ ಬೇರೆ ಆ ಕ್ರೀಮ್ ಈ ಕ್ರೀಮ್ ಹಚ್ಚೋದಕ್ಕಿಂತ ಪಿಂಪಲ್ಸಿಗೆ ಈ ರೀತಿ ಒಂದು face pack ಮಾಡ್ಕೊಂಡು ಹಾಕ್ಕೊಳ್ಳೋದು ಬೆಟರು. ಸೊ ಇದು ವೀಕ್ಲಿ ಒಂದು ತ್ರೀ ಡೇಸು ಫೋರ್ ಡೇಸು ಇಲ್ಲ ಡೈಲಿ ಟೈಮ್ ಇದ್ದರೆ ಡೈಲಿ ಹಾಕೋತೀನಿ ಅನ್ನೋರು ಕೂಡ ಹಾಕೋಬೋದು. ಇಲ್ಲ ಟೈಮ್ ಇಲ್ಲ ಅನ್ನೋರು ವೀಕ್ಲಿ ಟೂ ತ್ರೀ ಡೇಸ್ ಆದರೂ ಹಾಕೋಬೋ ಹಾಕ್ಕೋಬೇಕಾಗತ್ತೆ. ಸೊ ತುಂಬ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಸೊ ಹಾಗಾಗಿ ನಾನು ತುಂಬ ದಿನ ಆಗಿತ್ತು ಹಾಕಿ, ಹಾಕೇ ಇರಲಿಲ್ಲ. ಹಾಗಾಗಿ ಈಗ ನಿಯರ್ ಬೈ ಮದುವೆ ಇದೆಯಲ್ವಾ, ಸೊ ಹಾಗಾಗಿ ಸ್ವಲ್ಪ ಫೇಸೆಲ್ಲ ಕ್ಲಿಯರ್ ಆಗಲಿ ಅಂದ್ಬಿಟ್ಟು ಫೇಸ್ ಪ್ಯಾಕ್ನ ಹಾಕ್ಕೊಂಡಿದ್ದೀನಿ ಇವಾಗ. ಈಗ ಸ ಫ್ರೆಶಪ್ ಆಗಬೇಕು. ಸೊ ಹಾಗಾಗಿ ಅದಕ್ಕೆ ಮುಂಚೆ ಸ್ವಲ್ಪ ಡ್ರೈ ಆಗಲಿ ಅಂದ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಹಾಗೆ ಇವಾಗ ವ್ಲಾಗ್ನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಸೊ ಈಗ ಶುರು ಮಾಡಿದ್ದೀನಿ. ಸೊ ನೋಡೋಣ ಎಲ್ಲಿಯವರೆಗೂ ಹೋಗುತ್ತೋ ಗೊತ್ತಿಲ್ಲ ವ್ಲಾಗು. ಸೊ ನೋಡ್ತಾ ಇರಿ. ಸೊ ನಿಜವಾಗ್ಲೂ ತುಂಬ ವರ್ಕ್ ಆಗುತ್ತೆ ಆಯಿಲಿ ಸ್ಕಿನ್ ಇರೋರಿಗೆ. ಡ್ರೈ ಸ್ಕಿನ್ ಇರೋರಿಗೆ ಅಷ್ಟು ಸೂಟಬಲ್ ಅನಿಸಲ್ಲ, ಆಯಿಲಿ ಸ್ಕಿನ್ ಇರೋರಿಗೆ ತುಂಬಾ ವರ್ಕ್ ಆಗುತ್ತೆ. ಸೊ ನಿಮಗೆ ಕಡಲೆ ಹಿಟ್ಟು ಬೇಡ ಅಂದರೆ ನಾನು ಇದರಲ್ಲಿ ಕಡಲೆ ಹಿಟ್ಟನ್ನು ಹಾಕಿದ್ದೀನಿ. ನಿಮಗೆ ಕಡಲೆ ಹಿಟ್ಟು ಬೇಡ ಅಂದರೆ ಅಕ್ಕಿ ಹಿಟ್ಟನ್ನು ಕೂಡ ಹಾಕ್ಕೋಬೋದು. ಅಕ್ಕಿ ಹಿಟ್ಟು ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ. ಸೊ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಸೊ ಹಂಗಾಗಿ ಇವಾಗ ವ್ಲಾಗ್ನ ಶುರು ಮಾಡಿದೆ. ಸೊ ಹಾಗೆ ನಮ್ಮದು ಮದುವೆ ಇನ್ವಿಟೇಷನ್ ಕಾರ್ಡು ಕೂಡ ಬಂತು. ಸೊ ಬಂದು ಕೊಟ್ಟು ಹೋದರು. ನಾನು ಸ್ಯಾರಿ ಮಾತ್ರ ತೋರಿಸ್ದೆ, ಇನ್ವಿಟೇಷನ್ ಕಾರ್ಡ್ ತೋರಿಸ್ಲಿಲ್ಲ. ಸೊ ಇವಾಗ ತೋರಿಸ್ತೀನಿ ಇನ್ವಿಟೇಷನ್ ಕಾರ್ಡು. ಸೊ ಆಮಂತ್ರಣ ಪತ್ರ ಕೂಡ ಬಂದಿದೆ. ಸೊ ಮದುವೆಗೆ ಇನ್ನು ನಾವು ರೆಡಿಯಾಗಿ ಹೋಗೋದಷ್ಟೇ. ಸೊ ಹಾಗೆ ಇನ್ನೊಂದೇನಾಗಿದೆ ಅಂದರೆ ಮನೇಲಿ ತುಂಬ ಅವನಿಗೂ ರ್ಯಾಪರು ಅಂದರೆ ಬುಕ್ಸ್ಗಳಿಗೆಲ್ಲ ರ್ಯಾಪರ್ ಹಾಕ್ಕೊಡ್ಬೇಕು. ಮತ್ತು ಇನ್ನು ನಾನಿವಾಗ ಏನು ಮಾಡಿದ್ದೀನಿ ಅಂದರೆ ಒಂದು ಸೆಮ್ದು ಮಾತ್ರ. ಸೊ ಇವಾಗ ಎಷ್ಟು ಒಂದು ಸೆಮ್ದು ಏನು ಸಿಕ್ಸ್ ಮಂತ್ಗೆ ಏನು ಒಂದು ಸೆಮ್ದು ಬುಕ್ಸ್ ಇದೆಯೋ ಸೊ ಅದಷ್ಟು ಮಾತ್ರ ಹಾಕ್ಕೊಟ್ಟಿದ್ದೀನಿ. ಇನ್ನೂ ಒಂದು ಸೆಮ್ದು ಅಲ್ಲೇ ಇದೆ ಬುಕ್ಸು. ಸೊ ಅದಕ್ಕೂ ಇನ್ನು ರ್ಯಾಪರ್ ಹಾಕಬೇಕು. ಅದಕ್ಕೆ ಮದುವೆ ಎಲ್ಲ ಮುಗಿಸ್ಕೊಂಡು ಬಂದು ಆಮೇಲೆ ನಿಧಾನಕ್ಕೆ ಹಾಕೋಣ. ಸೊ ಇವಾಗೇನು ಅದಷ್ಟು ಅರ್ಜೆಂಟ್ ಇಲ್ಲ. ನೆಕ್ಸ್ಟು ಸೆಕೆಂಡ್ ಸೆಮ್ಮಿಗೆ ಅದು ಬೇಕಾಗಿರೋದು. ಹಾಗಾಗಿ ಇವಾಗ ಸೆಕೆಂಡ್ ಸೆಮ್ದಷ್ಟೇ ಇಟ್ಕೊಂಡಿದ್ದೀನಿ. ಫಸ್ಟ್ ಸೆಮ್ದು ಹಾಕಿ ಕೊಟ್ಟಿದ್ದೀನಿ. ಇವತ್ತು ಬೆಳಗ್ಗೆ ಸಿಕ್ಸ್ ಓ ಕ್ಲಾಕ್ ಎದ್ಬಿಟ್ಟು ಹಾಕ್ಕೊಟ್ಟೆ. ಮೊನ್ನೆ ಸ್ವಲ್ಪ ಹಾಕ್ಕೊಟ್ಟಿದ್ದೆ ನನ್ನ ಮಗನಿಗೆ. ಮತ್ತು ಅವರು ಇನ್ನು ಸ್ವಲ್ಪ ಬುಕ್ಸು ರೀಡಿಂಗ್ ಬುಕ್ಸ್ ಎಲ್ಲ ಇನ್ನೂ ಕೊಟ್ಟಿರಲಿಲ್ಲ, ನಿನ್ನೆ ಕೊಟ್ಟು ಕಳಿಸಿದ್ರು. ಸೊ ನಿನ್ನೆ ಇವತ್ತು ಬೆಳಗ್ಗೆ ಹಾಕಿ ಕಳಿಸ್ದೆ. ಸೊ ಈ ಥರ ನಡೀತಾ ಇದೆ. ಮದುವೆ ಮುಗಿಯೋವರೆಗೂ ಹೀಗೆ ಸ್ವಲ್ಪ ಬ್ಯುಸಿ ಬ್ಯುಸಿ ಅಷ್ಟೇ. ಸೊ ನೋಡ್ತಾ ಇರ್ಬೋದು, ನಾನು ತೋರಿಸ್ತೀನಿ. ಅಂದರೆ ಒಂದು ಕಂಟಿನ್ಯೂಸ್ ಆಗಿ ಹಾಕ್ಕೊಳ್ಳೋಣ ಮದುವೆವರೆಗೂ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಸ್ವಲ್ಪ ಪಿಂಪಲ್ಸ್ ಇದೆಯಲ್ವಾ, ಅದೆಲ್ಲ ಸ್ವಲ್ಪ ಕಮ್ಮಿ ಆಗಲಿ ಅಂತ ಹೇಳ್ಬಿಟ್ಟು ಹಾಕ್ಕೊಂಡಿದ್ದೀನಿ. ಸೊ ಬನ್ನಿ ಮದುವೆ ಕಾರ್ಡ್ ತೋರಿಸ್ತೀನಿ. ಸೊ ನೋಡ್ಬೋದು ಫ್ರೆಂಡ್ಸ್, ನಮ್ಮ ಅಕ್ಕ ಬಂದು ಪತ್ರಿಕೆನ ಕೊಟ್ಟೋದ್ರು. ಮದುವೆ ಇನ್ವಿಟೇಷನ್ ಕಾರ್ಡು, ಆಮಂತ್ರಣ ಪತ್ರ ಬಂದಿದೆ. ಸೊ ನಮ್ಮ ಮನೆ ದೇವ್ರು ಬಂದು ಸಿದ್ದಪ್ಪಾಜಿ. ಸೊ ಸಿದ್ದಪ್ಪಾಜಿ ದೇವರು ಅಂದರೆ ವಿಶ್ವಕರ್ಮ, ನಮ್ಮ ಕುಲ ದೇವರು ಅಂದರೆ ವಿಶ್ವಕರ್ಮ ನಮ್ಮ ಮನೆ ದೇವರು. ಸೊ ಸಿದ್ದಪ್ಪಾಜಿ ನಮ್ಮ ಮನೆ ದೇವರು. ಸೊ ಬಂದು ಕೊಟ್ಟೋಗಿದ್ದಾರೆ. ಸೊ ಹಾಗೆ ನಮ್ಮ ಅಕ್ಕನ ಮಗ ಪವನ್, ಅವನ ಹೆಸರು ಅರುಣ್ ಅಂತ, ನಾವು ಕರೆಯೋದು ಅರುಣ್ ಅಂತ. ಸೊ ಅವನು ಇನ್ನೊಂದು ಹೆಸರು ಬಂದು ಪವನ್ ಕುಮಾರ್ ಅಂತ. ಸೊ ಹೀಗಿದೆ ಕಾರ್ಡು. ಸೊ ಇದು ಫ್ರಂಟಲ್ಲಿ ಬಂದಿರುವಂಥ ಕವರು, ಇದ್ರ ಒಳಗಡೆ ಇರುವಂಥ ಇನ್ವಿಟೇಷನ್ ಕಾರ್ಡು ಈ ಥರ ಇದೆ. ಸೊ ನೋಡಿ ಈ ಥರ ಇದೆ. Next nineteenth six two thousand twenty four ಬುಧವಾರ ರಿಸೆಪ್ಷನ್ ಸಂಜೆ ಏಳು ಗಂಟೆಯಿಂದ ಸ್ಟಾರ್ಟ್ ಆಗುತ್ತೆ. ಮತ್ತು ಧಾರೆ ಮುಹೂರ್ತ ಟ್ವೆಂಟಿಯತ್ ಅಂದರೆ ಇಪ್ಪತ್ತನೇ ತಾರೀಕು ಗುರುವಾರ ಒಂಬತ್ತು ಗಂಟೆಯಿಂದ ಹತ್ತು ಒಂಬತ್ತು ಐವತ್ತಕ್ಕೆ ಮುಹೂರ್ತ, ಧಾರೆ ಮುಹೂರ್ತ ಇದೆ. ಸೊ ಮದುವೆ ಬಂದು ಮಳವಳ್ಳಿ ತಾಲೂಕು ಅಂದರೆ ಅಲ್ಗೂರು ಹತ್ರ, ಅಲ್ಗೂರು ಅಲ್ಗೂರು ಚನ್ನಪಟ್ಟಣ ರೋಡಲ್ಲಿ ಬರುತ್ತೆ. ಅಲ್ಗೂರಿಂದ ಚನ್ನಪಟ್ಟಣ ರೋಡಲ್ಲಿ ಹೋಗೋ ರೋಡಲ್ಲಿ ಬರುತ್ತೆ ಮದುವೆ ಚೌಟ್ರಿ. ಸೊ ಇಲ್ಲಿದೆ. ಸೊ ಇಲ್ಲಿ ರಿಲೇಷನ್ಸ್ ಹೆಸರೆಲ್ಲ ಹಾಕ್ಸಿದ್ದಾರೆ. ನಮ್ಮ ಅಮ್ಮನ ಹೆಸರು ಕೂಡ ಇದೆ ಇಲ್ಲಿ. ನಮ್ಮ ಇದು ನಮ್ಮ ಅಮ್ಮನ ಹೆಸರು. ಸೊ ನಮ್ಮ ಅಮ್ಮನ ಹೆಸರು ಕೂಡ ಹಾಕ್ಸಿದ್ದಾರೆ. ಹಾಗೆ ನೋಡ್ಬೋದು. ಸೊ ಈ ರೀತಿ ಇದೆ. ಹುಡುಗಿ ಹೆಸರು ಬಂದು ಕುಸುಮ ಅಂತ. ಸೊ ಈ ರೀತಿ ಮದುವೆ ಕಾರ್ಡು ಕೂಡ ಬಂದು ಕೊಟ್ಟೋಗಿದ್ದಾರೆ. ಸೊ ಹಾಗೆ ಬೀಗ್ರೂಟದ ಕಾರ್ಡು ಕೂಡ ಕೊಟ್ಟಿದ್ದಾರೆ. ಬೀಗ್ರೂ ಊಟದ ಕಾರ್ಡು ಕೂಡ ಇದರಲ್ಲೇ ಹಾಕ್ಬಿಟ್ಟಿದ್ದಾರೆ. ಸೊ ನೋಡ್ಬೋದು, ಇಪ್ಪತ್ತ್ಮೂರನೇ ತಾರೀಕು ಭಾನುವಾರ ಬೀಗ್ರೂಟದ ಕಾರ್ಡು ಕೂಡ ಬಂದಿದೆ. ಸೊ ಇದು ನಮ್ಮ ಹುಡುಗನ ಮನೇಲಿ ಬೀಗ್ರೂಟ ಇರೋದು, ಅಂದರೆ ನಮ್ಮ ಅಕ್ಕನ ಮನೇಲಿ ಮದುವೆ, ಹುಡುಗಿ ಹುಡುಗಿ ಮನೆದು ಮದುವೆ, ಬೀಗ್ರೂಟ ನಮ್ಮ ಅಕ್ಕನ ಮನೆಯವ್ರದ್ದು. ಸೊ ಬೀಗ್ರೂಟದ್ದು ಬಂದಿದೆ. ಸೊ ಇದೇ ಡೇಟಿಗೆ, ಸೊ ನೋಡಿ ಟ್ವೆಂಟಿ ತ್ರೀ ಸಿಕ್ಸ್ ಅಲ್ವಾ, ಟ್ವೆಂಟಿ ತ್ರೀ ಸಿಕ್ಸ್ ಏನಿದೆ, ಸೊ ಇದೇ ಡೇಟಿಗೆ ನನ್ನ ಮಗಂದು ಬರ್ತಡೇ ಕೂಡ ಇದೆ. ಸೊ ಇದೇ ಸರ್ಪ್ರೈಸ್ ನನ್ನ ಮಗನಿಗೆ twenty three six two thousand four. So ಈ ಡೇಟಿಗೆ ಇವತ್ತಿನ ದಿನವೇ ನನ್ನ ಮಗಂದು ಬರ್ಡೇ. ಸೊ ನಮಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ ನನ್ನ ಮಗ. ಸೊ ಅವತ್ತೇ ಬರ್ತ್ಡೇ ಡೇಟು ಕೂಡ ಇದೆ ನನ್ನ ಮಗಂದು ಬರ್ಡೇ ಅವತ್ತೇ ಟ್ವೆಂಟಿ ತ್ರೀ ಜೂನ್ ಟ್ವೆಂಟಿ ತ್ರೀಗೆ ನನ್ನ ಮಗನ ಬರ್ಡೇ. ಸೊ ಅವತ್ತೇ ಬೀಗ್ರೂಟನೂ ಇದೆ. ಹಾಗಾಗಿ ನನ್ನ ಮಗ ಫುಲ್ಲು ಗಲಾಟೆ, ನೀವು ಫಂಕ್ಷನ್ಗೆಲ್ಲ ಹೋದರೆ ನನ್ನ ಬರ್ತಡೇ ಮಾಡಲ್ಲ ನೀವು ಅಂತ. ಸೊ ಈ ಸತಿ ನಮ್ಮದು ಬೇರೆ ಥರ ಏನೋ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಸೊ ಅವನು ಲಾಸ್ಟ್ ಇಯರು ಕೂಡ ನಾವು ಸರಿಯಾಗಿ ಅವನಿಗೆ ಕೇಕ್ ಕಟ್ಟಿಂಗ್ ಎಲ್ಲ ಏನೂ ಮಾಡಿಸ್ಲಿಲ್ಲ. ಕೆಲವೊಂದು ಸಣ್ಣ ಪುಟ್ಟ ಪ್ರಾಬ್ಲಮ್ಸು ಕಾರಣಾಂತರಗಳಿಂದ ಮಾಡಿಸಿರ್ಲಿಲ್ಲ. ಸೊ ನಾವು ಲಾಸ್ಟ್ ಇಯರ್ ಏನಂತ ಹೇಳಿದ್ವಿ, ಅವನಿಗೆ ಈ ವರ್ಷ ಮಾಡಿಸ್ತೀವಿ, ಈ ವರ್ಷ ಮಾಡೋಣ ಚೆನ್ನಾಗಿ ಅಂತ ಹೇಳಿ ಅವನಿಗೆ ಹೇಳಿದ್ವಿ. ಸೊ ಚೆನ್ನಾಗಿ ಮಾಡೋಣ ಅನ್ನೋ ಅಷ್ಟೊತ್ತಿಗೆ ಬೀಗ್ರೂಟ ಇದೆ. ಸೊ ಮದುವೆ ಮುಗಿದು ಬೀಗ್ರೂಟ ಇದೆ. ಸೊ ದೂರದ ರಿಲೇಷನ್ನು ಬಿಡಪ್ಪ ಬೇಡ ಹೋಗೋದು ಅಂತ ಹೇಳೋಕ್ಕೂ ಆಗಲ್ಲ. ಸೊ ಹತ್ರದವರು, ಅಮ್ಮನ ಕಡೆ ಅಮ್ಮನ ಮನೆ ಕಡೆ ರಿಲೇಷನ್ನು ಹತ್ರದವರು ಇವಾಗ ಹೋಗದೆ ಇರೋಕ್ಕೂ ಆಗಲ್ಲ. ಸೊ ಅದು ಅಲ್ಲದೆ ಇವಾಗ ನಮಗೆ ಸ್ಯಾರಿ ಕೊಡಿಸಿ, ನಮ್ಮಮ್ಮಂಗೆ ಸ್ಯಾರಿ ಕೊಡಿಸಿ ಇಷ್ಟೆಲ್ಲ ಮಾಡಿ ಅವರು ಕರೆದ್ಬಿಟ್ಟು ಹೋದಾಗ ನಾವು ಬರಲ್ಲ ಅಂತ ಹೇಳೋಕ್ಕಾಗಲ್ಲ. ಸೊ ಹಂಗಾಗಿ ನೋಡೋಣ, ಅಲ್ಲೇ ಏನಾದರೂ ಪ್ರಿಪೇರ್ ಮಾಡೋಣ, ಅಲ್ಲೇ ಕೇಕ್ ಕಟ್ಟಿಂಗು ಏನಾದರೂ ಮಾಡಿಸೋಣ ಊರಲ್ಲೇ, ಅಕ್ಕನ ಮನೆಯಲ್ಲೇ ಅಂತ ಅಂದ್ಕೊಂಡಿದ್ದೀವಿ. ನಮ್ಮ ಅಕ್ಕನೂ ಕೂಡ ಹೇಳಿದ್ದಾರೆ. ಸೊ ಅಲ್ಲೇ ಕೇಕ್ ಏನಾದ್ರು ತಂದ್ಬಿಟ್ಟು ಅಲ್ಲೇ ಕಟ್ ಮಾಡೋಣ ಅಂದ್ಬಿಟ್ಟು ನಮ್ಮ ಅಕ್ಕನೂ ಕೂಡ ನನ್ನ ಮಗನಿಗೆ ಹೇಳ್ಬಿಟ್ಟು ಹೋಗಿದ್ದಾಳೆ. ನೋಡಬೇಕು, ನನ್ನ ಮಗ ಒಪ್ಕೋತಾ ಇಲ್ಲ. ಅವನಿಗೆ ರೆಸಾರ್ಟ್ಗೆ ಹೋಗಬೇಕು, ಅವನಿಗೆ ರೆಸಾರ್ಟ್ಗೆ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ವಿ, ಬರ್ಡೇ ದಿನ ಹೋಗೋಣ ಅಂತ. ಬಟ್ ಅವತ್ತು ಈ ಥರ ಆಯ್ತಲ್ವ, ಸೊ ಹಾಗಾಗಿ ಬೇಡ, ರೆಸಾರ್ಟ್ಗೆ ಹೋಗೋದು ಬೇಡ, ಅಲ್ಲೇ ತುಂಬ ಜನ ರಿಲೇಷನ್ಸ್ ಎಲ್ಲ ಇರ್ತಾರೆ, ಅಮ್ಮನ ಮನೆ ಕಡೆ ರಿಲೇಷನ್ಸ್ ಎಲ್ಲ ಇರ್ತಾರಲ್ವ. ಸೊ ಕೇಕ್ ಕಟ್ಟಿಂಗ್ ಅಲ್ಲೇ ಮಾಡೋಣ, ತುಂಬ ಚೆನ್ನಾಗಿರತ್ತೆ ಅಂತ ಏನೇನೋ ಹೇಳಿ ಅವನಿಗೆ ಮಸ್ಕಾ ಹೊಡಿತಾ ಇದ್ದೀವಿ. ಬಟ್ ಅವನು ಒಪ್ಕೊಳ್ಳೋ ಸ್ಟೇಜಲ್ಲಿ ಇಲ್ಲ. ಹಾಗಾಗಿ ನೋಡೋಣ ಇನ್ನು ಏನಾಗುತ್ತೆ ಅಂತ ಗೊತ್ತಿಲ್ಲ, ಡಿಸೈಡ್ ಮಾಡಿಲ್ಲ ನನ್ನ ಮಗನ ಬರ್ಡೇಗೆ. ಅವನು ಒಪ್ಕೊಂಡ್ರೆ ಅಲ್ಲೇ ಹೋಗಿ ಕೇಕ್ ಕಟ್ ಮಾಡೋಣ. ಸೊ ಒಪ್ಕೊಳ್ಳಿ ಬಿಡಲಿ, ಅಲ್ಲೇ ಮಾಡಿಸ್ಬೇಕು. ಸೊ ನೆಕ್ಸ್ಟ್ ಟೈಮ್ ಯಾವಾಗಾದರೂ ರೆಸಾರ್ಟಿಗೆ ಕರ್ಕೊಂಡು ಹೋಗಬೇಕು ಅಷ್ಟೇ. ಸೊ ಆ ಥರ ಆಗಿದೆ. ಸೊ ನೋಡಿ, ಆಗಲೇ ಆಲ್ರೆಡಿ ಟೈಟ್ ಆಗ್ತಾ ಇದೆ ಸ್ಕಿನ್ನೆಲ್ಲ. ಈ ನಾನೇನು face pack ಹಾಕಿದ್ದೀನಿ, ಸೊ ಅದೆಲ್ಲ ಅಬ್ಸರ್ವ್ ಮಾಡ್ಕೋತಾ ಇದೆ ಫೇಸಲ್ಲಿ. ಸೊ ತುಂಬ ಚೆನ್ನಾಗಿ ಇನ್ನೊಂದು ಸ್ವಲ್ಪ ಒಣಗಬೇಕು. ಸೊ ನೋಡಿ, ಈ ರೀತಿ ಆಗುತ್ತೆ. ಈ ರೀತಿ ಆಗೋದ್ರಿಂದ ಸೊ ಫೇಸ್ಗೆ ಅದು ಚೆನ್ನಾಗಿ ಅಪ್ಲೈ ಆಗಿರುತ್ತೆ. ಮತ್ತು ಇರುವಂಥ ಪಿಂಪಲ್ಸ್ ಮತ್ತು ಈ ಸನ್ ಟ್ಯಾನು ಸೊ ಇದೆಲ್ಲ ಚೆನ್ನಾಗಿ ರಿಮೂವ್ ಆಗುತ್ತೆ. ನಾನು ಫೇಸ್ ವಾಶ್ ಮಾಡಿದ್ಮೇಲೂ ಬೇಕಾದ್ರೆ ತೋರಿಸ್ತೀನಿ ನಾನು ನಿಮಗೆ ಫೇಸ್ ಯಾವ ಥರ ಕ್ಲಿಯರ್ ಆಗುತ್ತೆ ಅಂತ. ಸೊ ಇದನ್ನು ನಾವು ವೀಕ್ಲಿ ಒಂದು ಟೂ ತ್ರೀ ಡೇಸ್ ಹಾಕ್ಕೊತ ಬಂದರೆ ಸೊ ಕಂಪ್ಲೀಟಾಗಿ ಫೇಸು ಫುಲ್ ಕ್ಲಿಯರ್ ಆಗುತ್ತೆ. ಸೊ ನನಗೆ ಈ ನಡುವೆ ಟೈಮ್ ಇಲ್ಲದೆ ಇರೋದ್ರಿಂದ ನಾನು ಹಾಕಿರಲಿಲ್ಲ, ಬಟ್ಟೆ ಹೊಲಿಯೋದು ಅದು ಇದು ಅಂಥೇಳಿ. ಸೊ ಹಾಗಾಗಿ ಇವತ್ತು ಇನ್ನೊಂದು ವೀಕ್ ಇದೆ, ಇವತ್ತಿಗೆ ಇನ್ನೂ ಒಂದು ವಾರ ಇದೆ. ಸೊ ಹಾಗಾಗಿ ಇವತ್ತು ಇವತ್ತಿಂದ ಶುರು ಮಾಡಿದ್ದೀನಿ. ಒಂದು ಎರಡು ಮೂರು ದಿನ ಹಾಕಿದ್ರೆ ಫುಲ್ ಕ್ಲಿಯರ್ ಆಗುತ್ತೆ. ಸೊ ಬನ್ನಿ ಮುಂದೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ಹೇಗೋಗುತ್ತೋ ಗೊತ್ತಿಲ್ಲ. ಸೊ ವಿಡಿಯೋನ ಹೀಗೆ ನೋಡ್ತಾ ಇರಿ.
ಹಾಯ್ ಫ್ರೆಂಡ್ಸ್, ಸೊ ನೋಡ್ಬೋದು face pack ಹಾಕ್ಕೊಂಡು ಈಗ ಫ್ರೆಶ್ ಅಪ್ ಆಗಿ ಬಂದಿದ್ದೀನಿ. ಸೊ ನೋಡ್ಬೋದು ಎಷ್ಟು ಸಾಫ್ಟಾಗಿದೆ ಮತ್ತು ಪಿಂಪಲ್ಸ್ ಎಲ್ಲ ಏನು ಒಂದು ಸಣ್ಣ ಸಣ್ಣ ಪಿಂಪಲ್ಸ್ ಕಾಣಿಸ್ತಾ ಇತ್ತು. ಸೊ ಅದೆಲ್ಲ ಸ್ವಲ್ಪ ಕಮ್ಮಿ ಆಗಿದೆ, ಅಂದರೆ ಮಂಕಾಗಿದೆ. ಸೊ ಇದನ್ನೇ ಒಂದು ಎರಡು ಮೂರು ದಿನ ಹೀಗೆ ಹಚ್ತಾ ಇದ್ದರೆ ಸೊ ಫುಲ್ಲು ಕ್ಲಿಯರ್ ಆಗುತ್ತೆ. ಸೊ ನೋಡ್ಬೋದು ನನ್ನ ಮೊದಲಿನ ಫೇಸ್ಗೂ ಇವಾಗಿನ ಫೇಸ್ಗೂ ನೋಡ್ಬೋದು ಎಷ್ಟು ಡಿಫ್ರೆನ್ಸ್ ಕಾಣಿಸ್ತಾ ಇದೆ ಅಂತ. ಸೊ ನಾನು ತಲೆಗೆಲ್ಲ ಏನೂ ಮಾಡಿಲ್ಲ, ಜಸ್ಟ್ ಮೈಗೆ ಫ್ರೆಶ್ ಅಪ್ ಆಗಿ ಬಂದೆ. ಸೊ ನೋಡಿ ಈ ಥರ ಇದೆ. ಸೊ ನೀವು ಒಂದ್ಸಲ ಟ್ರೈ ಮಾಡಿ.
ಹಾಗೆ ನಾನಿಲ್ಲಿ ನೆಕ್ಸ್ಟ್ ಡೇ ಮಾರ್ನಿಂಗು ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ face pack ಎಲ್ಲ ಹಾಕ್ಕೊಂಡ್ಮೇಲೆ ನಾನು ಮತ್ತೆ ವ್ಲಾಗ್ ಏನೂ ಮಾಡೋಕ್ಕೆ ಹೋಗಲಿಲ್ಲ. ಇದು ನೆಕ್ಸ್ಟ್ ಡೇ ಮಾರ್ನಿಂಗು. ಸೊ ನಾನು ಬಂದು ಆಲ್ಮೋಸ್ಟ್ ಗುರುವಾರ ಅನಿಸುತ್ತೆ, ಈ ಒಂದು ಬುಧವಾರ ಮತ್ತು ಗುರುವಾರದ ಎರಡು ದಿನದ ವ್ಲಾಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿರೋದು. ಸೊ ಇವತ್ತು ತಿಂಡಿಗೆ ನಾನು ravaidly ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ಕೋತಾ ಇದ್ದೀನಿ. ಸೊ ಸಿಂಪಲ್ಲಾಗಿ ಮನೇಲೇ ರೆಡಿ ಮಾಡ್ಕೋಬೋದು. ಸೊ ರೆಡಿ ಮಿಕ್ಸ್ ತನ್ ತರೋದು ಅದು ಯಾ ಎಷ್ಟು ದಿನದಲ್ಲಿ ಮಾಡಿರ್ತಾರೋ ಹೇಗಿರುತ್ತೋ ಏನೋ, ಮಕ್ಕಳಿಗೆ ಕೊಡೋದಲ್ವ, ಸೊ ಹೆಲ್ದಿಯಾಗಿ ಮಾಡಿಕೊಡೋಣ ಅಂತೇಳ್ಬಿಟ್ಟು ಮನೆಯಲ್ಲೇ ಮಾಡ್ಕೋತಾ ಇದ್ದೀನಿ. ಸೊ ನಾನಿಲ್ಲಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂದು ಎರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ ಇದ್ದರೆ ಉದ್ದಿನಬೇಳೆನೂ ಹಾಕ್ಕೋಬೋದು. ಸೊ ಹಾಗೆ ಹಸಿಮೆಣ್ಸಿನ್ಕಾಯಿ ಮತ್ತು ಸಣ್ಣಕ್ಕೆ ಕಟ್ ಮಾಡಿರೋವಂಥ ಕರಿಬೇವು, ಸೊ ಇದಿಷ್ಟನ್ನು ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಸಣ್ಣಕ್ಕೆ ಕಟ್ ಮಾಡಿರೋವಂಥ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೊಂಡು ನಾನಿಲ್ಲಿ ಒಂದು ಎರಡು ಕಪ್ ಆಗೋಷ್ಟು ನಾರ್ಮಲ್ ಉಪ್ಪಿಟ್ಟು ರವೆ ಏನು ಬರುತ್ತೆ, ಸೊ ಅದನ್ನು ನಾನು ತೊಗೋತಾ ಇದ್ದೀನಿ. ಸೊ ನಿಮಗೆ ಬೇಕು ಅಂದರೆ ನಾರ್ಮಲ್ ಚಿರೋಟಿ ರವಾನು ಕೂಡ ತೊಗೋಬೋದು. ನಾನಿಲ್ಲಿ ಉಪ್ಪಿಟ್ಟು ರವೆ ಇತ್ತು, ಸೊ ಅದನ್ನೇ ತೊಗೋತಾ ಇದ್ದೀನಿ. ಸೊ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಲೋ ಫ್ಲೇಮಲ್ಲಿ, ಅಂದರೆ ಹೈ ಫ್ಲೇಮಲ್ಲೇ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಆದರೆ ಕೈ ಬಿಡಬಾರ್ದು, ಕೈ ಬಿಟ್ಟರೆ ಮತ್ತು ಜಾಸ್ತಿ ಸೀದಂಗೆ ಆಗಿಬಿಡುತ್ತೆ, ಆವಾಗ ಟೇಸ್ಟು ಕೂಡ ಇರಲ್ಲ, ಟೇಸ್ಟು ಒಂಥರ ಚೇಂಜ್ ಆಗಿಬಿಡುತ್ತೆ. ಸೊ ಹಾಗಾಗಿ ಹೈ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಇದನ್ನು ಹುರ್ಕೋಬೇಕಾಗತ್ತೆ. ಟೈಮ್ ಇದ್ದರೆ ನೀವು ಲೋ ಫ್ಲೇಮಲ್ಲಿ ಬೇಕಾದರೂ ಹುರ್ಕೊಬೋದು. ಸೊ ಅದು ಹುರಿದಾದ್ಮೇಲೆ ಒಂದು ಹತ್ತು ನಿಮಿಷ ಅದನ್ನೇ ಹಾರಕ್ಕೆ ಬಿಟ್ಬಿಡಬೇಕು. ಸೊ ಒಂದು ಹತ್ತು ನಿಮಿಷ ಕಾಲು ಗಂಟೆ ಇದು ಹಾರಿದ್ಮೇಲೆ ನಾನಿಲ್ಲಿ ಎರಡು ಕಪ್ಪಷ್ಟು ರವೆ ಹಾಕಿದ್ದೆ. ಸೊ ಅದರದ್ದು ಅಳತೆ ಪ್ರಕಾರನೇ ಎರಡು ಕಪ್ಪಷ್ಟು ಮೊಸರು ಕೂಡ ಹಾಕಿದ್ದೀನಿ. ಹಾಗೆ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೋತಾ ಇದ್ದೀನಿ. ಮತ್ತು ನೀರು ನೋಡಿಕೊಂಡು ಹಾಕ್ಕೊಳ್ಳಿ, ತೀರಾ ನೀರಾಗಿದ್ದರೂ ಕೂಡ ಚೆನ್ನಾಗಿರಲ್ಲ, ಸೊ ತೀರಾ ಗಟ್ಟಿಯಾದರೂ ಕೂಡ ಚೆನ್ನಾಗಿರಲ್ಲ. ನೀರು ಒಂದು ಹದದಲ್ಲಿರಬೇಕು. ನಾವು ನಾರ್ಮಲ್ ಇಡ್ಲಿ ಹಿಟ್ಟು ಹೇಗೆ ರೆಡಿ ಮಾಡ್ತೀವೋ ಸೊ ಅದಕ್ಕಿಂತ ಸ್ವಲ್ಪ ಗಟ್ಟಿಯಾಗಿರಬೇಕಷ್ಟೆ. ಸೊ ಇವಾಗ ಅದನ್ನೆಲ್ಲ ಮಿಕ್ಸ್ ಮಾಡಿ ಒಂದು ಸೈಡ್ಗೆ ಇಟ್ಬಿಟ್ಟು ಈಗ ನಾನು ಅದ್ರ ಕಾಂಬಿನೇಷನ್ ಆಗಿ tamotochutney ಮಾಡ್ಕೊಂಬಿಡೋಣ ಅಂತೇಳಿ ಮಾಡ್ಕೋತಾ ಇದ್ದೀನಿ. ಸೊ ಇದಕ್ಕೆ ಒಂದೆರಡು ಸ್ಪೂನು ಎಣ್ಣೆ ಹಾಕಿ ಕಡಲೆಬೇಳೆ, ಹಸಿಮೆಣ್ಸಿನ್ಕಾಯಿ ಮತ್ತು ಒಂದು ಎರಡು ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೊತಾ ಇದ್ದೀನಿ. ನಿಮಗೆ ಹಸಿಮೆಣ್ಸಿನ್ಕಾಯಿ ಬೇಡ ಅನ್ನೋರು ಒಣಮೆಣ್ಸಿನ್ಕಾಯಿ ಕೂಡ ಹಾಕ್ಕೋಬೋದು. ಸೊ ಒಣಮೆಣ್ಸಿನ್ಕಾಯಿ ಖಾರದ ಮೆಣಸಿನ್ಕಾಯಿ ಇರಲಿಲ್ಲ, ಸೊ ಹಾಗಾಗಿ ನಾನು ಹಸಿಮೆಣ್ಸಿನ್ಕಾಯಿನ ಹಾಕಿದ್ದೀನಿ. ಹಾಗೆ ನಾನಿಲ್ಲಿ ಒಂದು ಐದರಿಂದ ಆರು ಟೊಮೊಟೊ ತೊಗೊಂಡಿದ್ದೀನಿ. ಸೊ ಯಾಕೆಂದರೆ ನನ್ನ ಮಗನಿಗೆ ಬಾಕ್ಸಿಗೆಲ್ಲ ಚಟ್ನಿ ಬೇಕಾಗತ್ತೆ. ಸೊ ಹಾಗಾಗಿ ನಾನಿಲ್ಲಿ ಒಂದು ಆರು ಟೊಮೊಟೊ ತೊಗೊಂಡಿದ್ದೀನಿ ಮತ್ತು ಎರಡು ಈರುಳ್ಳಿನ ತೊಗೊಂಡಿದ್ದೀನಿ. ಸೊ ಹಾಗೆ ಇದ್ರ ಜೊತೆಗೆ ನೀವು ಕರಿಬೇವು ಸೊಪ್ಪು ಕೂಡ ಹಾಕ್ಕೋಬೋದು. ಸೊ ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಮತ್ತು ಇದಕ್ಕೆ ಉದ್ದಿನಬೇಳೆ ಇದನ್ನೆಲ್ಲ ಹಾಕ್ಕೋಬೋದು. ಸೊ ನಾನಿಲ್ಲಿ ನನ್ನಲ್ಲಿ ಏನು ಅವೈಲಬಲ್ ಇತ್ತು ಸೊ ಅದನ್ನಷ್ಟೇ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಚಿಟಿಕೆ, ಒಂದು ಸಣ್ಣ ಗೋಲಿ ಗಾತ್ರದಷ್ಟು ಹುಣಸೆಹಣ್ಣು ಮತ್ತು ಒಂದು ಅರ್ಧ ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಸೊ ಇದಿಷ್ಟನ್ನು ಹಾಕ್ಕೊಂಡು ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಫ್ರೈ ಮಾಡಿಕೊಂಡೆ. ಸೊ ಅದು ಸ್ವಲ್ಪ ಆರಬೇಕಿತ್ತು. ಸೊ ಹಾಗಾಗಿ ಅಷ್ಟರಲ್ಲಿ ಇಡ್ಲಿಗೆ ಇಟ್ಬಿಡೋಣ ಅಂದ್ಬಿಟ್ಟು ಇಡ್ಲಿಗೂ ಕೂಡ ನೆನೆಸಿಟ್ಟಿದ್ನಲ್ವ, ಸೊ ಅದು ನೆಂದಿತ್ತು. ಅದನ್ನು ಕೂಡ ಸ್ವಲ್ಪ ಕ್ಯಾರೆಟ್ ಹಾಕ್ತಾಯಿದ್ದೀನಿ ಜೊತೆಗೆ. ಹಾಗೆ ಈ ಟೈಮಲ್ಲಿ ನೀವು ರುಚಿ ಕೂಡ ನೋಡ್ಕೋಬೋದು. ಹಾಗೆ ಇದಕ್ಕೆ ಈನೋ ಸೋಡಾ ಕೂಡ ಹಾಕ್ತಾರೆ, ಬಟ್ ನಾನು ಹಾಕಿರೋದು ವಿಡಿಯೋ ಕ್ಲಿಪ್ಪಿಂಗ್ ಮಿಸ್ ಆಗಿದೆ. ಸೊ ಹಾಗಾಗಿ ನಾನು ಅದನ್ನೇನು ತೋರಿಸ್ತಾ ಇಲ್ಲ. ಸೊ ಇವಾಗ ಇಡ್ಲಿ ಪಾತ್ರೆಗೆ ನಾರ್ಮಲ್ ಎಣ್ಣೆನ ಸವರ್ಕೊಂಡು ಈ ಒಂದು ಮುಕ್ಕಾಲು ಭಾಗದಷ್ಟು ಹಾಕ್ಕೋಬೇಕು. ಸೊ ಮುಕ್ಕಾಲು ಭಾಗದಷ್ಟು ಹಾಕ್ಕೊಂಡ್ರೆ ಇಡ್ಲಿ ನಿಮಗೆ ಸಾಫ್ಟಾಗಿ ಉಬ್ಬಿ ಬರುತ್ತೆ. ಸೊ ಆವಾಗ ಫುಲ್ ಆಗುತ್ತೆ ಆ ಒಂದು ಇಡ್ಲಿ ಪ್ಲೇಟಲ್ಲಿ. ಹಾಗಾಗಿ ನೀವು ಒಂದು ಮುಕ್ಕಾಲು ಭಾಗದಷ್ಟು ಹಾಕ್ಕೊಂಡ್ರೆ ಸಾಕು. ರವೆ ಆಗಿರೋದ್ರಿಂದ, ರವೆ ಹಬೆನಲ್ಲಿ ಬೇಯೋದ್ರಿಂದ ಅದು ಸ್ವಲ್ಪ ಉಬ್ಬುತ್ತೆ. ಸೊ ಹಾಗಾಗಿ ಈ ರೀತಿ ಮಾಡಿಕೊಂಡು ಬೇಯೋಕ್ಕೆ ಇಡಬೇಕು. ಸೊ ಈಗ ನಾನು ಚಟ್ನಿನೂ ಕೂಡ ರುಬ್ಕೋತಾ ಇದ್ದೀನಿ. ಸೊ ನೋಡಿ, ಒಂದು ಕಡೆ ಇಡ್ಲಿಗೂ ಕೂಡ ಇಡ್ತಾಯಿದ್ದೀನಿ. ಸೊ ಮನೇಲಿರುವಂಥ ಹೆಣ್ಮಕ್ಳು ಕೆಲಸನೇ ಇಷ್ಟಲ್ವಾ, ಒಂಥರ ಬೆಳಗ್ಗೆ ಟಾಸ್ಕ್ ಆಗಿಬಿಟ್ಟಿರುತ್ತೆ ಮಕ್ಕಳನ್ನ ರೆಡಿ ಮಾಡಿ ಕಳಿಸೋ ಅಷ್ಟರಲ್ಲಿ. ಸೊ ಹೀಗೆ ಎಲ್ಲದನ್ನು ಬೇಗ ಬೇಗ ಒಂದು ಕಡೆ ಒಂದು ಮಾಡಿದ್ರೆ ಅಂದರೆ ಒಂದೇ ಕೆಲಸದಲ್ಲಿ ಇನ್ವಾಲ್ವ್ ಆಗಲ್ಲ, ಎಲ್ಲ ಕೆಲಸದಲ್ಲೂ ಇನ್ವಾಲ್ವ್ ಆಗ್ತೀವಿ. ಒಂದು ಕಡೆ ಪಾತ್ರೆ ತೊಳೆಯೋದಿರ್ಬೋದು, ಒಂದು ಕಡೆ ಅಡುಗೆ ಮಾಡೋದಿರ್ಬೋದು, ಒಂದು ಕ ಒಂದು ಕಡೆ ತರಕಾರಿ ಕಟ್ ಮಾಡೋದಿರ್ಬೋದು. ಸೊ ಎರಡೆರಡು ಮೂರು ಮೂರು ಕೆಲಸ ಒಂದೇ ಸತಿ ಮಾಡೋ ಅಂಥ ಟಾಸ್ಕ್ ಇರುತ್ತೆ ಹೆಣ್ಮಕ್ಳಿಗೆ. ಸೊ ಈ ರೀತಿ ಆಯಿತು. ಬೆಳಗ್ಗೆ ತಿಂಡಿ ಎಲ್ಲ ಆಯಿತು. ಸೊ ಅದು ಈ ಇಡ್ಲಿದು ಕೂಡ ವಿಡಿಯೋ ತೊಗೊಂಡಿದ್ದೆ, ಸೊ ಅದು ಮಿಸ್ ಆಗಿದೆ ಕ್ಲಿಪ್ಪಿಂಗು. ಸೊ ಹಾಗೆಯೇ ಅದಾದಮೇಲೆ ನಾನು ಇವಾಗ ಸ್ಯಾರಿ ಕುಚ್ಚು, ಇದು ನನ್ನದೇ ಸ್ಯಾರಿ, ಮೈಸೂರು ಸಿಲ್ಕ್ ಸ್ಯಾರಿ. ಸೊ ತುಂಬ ಕಾಂಬಿನೇಷನ್, ಕಲರ್ ಕಾಂಬಿನೇಷನ್ ನಂಗೆ ತುಂಬ ಇಷ್ಟ ಆಗಿತ್ತು. ಸೊ ತೊಗೊಂಡಿದ್ದೆ, ಹೊಲ್ಕೊಂಡಿರಲಿಲ್ಲ. ಈಗ ಮದುವೆಗೆ ಅಂತೇಳಿ ರೆಡಿ ಮಾಡಿದ್ದೀನಿ. ಕುಚ್ಚು ಕೂಡ ಹಾಕಿದ್ದೀನಿ ನನ್ನ ಸ್ಯಾರಿಗೆ. ಸೊ ಹೇಗೆ ಬಂದಿದೆ ಸ್ಯಾರಿ ಕುಚ್ಚು ಅಂತೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಸೊ ಅದು ಕಲರ್ ಕಾಂಬಿನೇಷನ್ನೇ ಅಷ್ಟು ಚೆನ್ನಾಗಿದೆ. ಸೊ ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ ಅಂತಲೇ ನಾನು ಈ ಸ್ಯಾರಿನ ತೊಗೊಂಡಿದ್ದು. ಸೊ ಹಾಗೆ ಇದು ವರ್ಕ್ ಮಾಡೋಕ್ಕೂ ಕೂಡ, ಬ್ಲೌಸ್ ವರ್ಕ್ ಮಾಡೋಕ್ಕೂ ಕೂಡ ಕೊಟ್ಟಿದ್ದೀನಿ. ಅದು ಬಂದಮೇಲೆ ನಾನು ತೋರಿಸ್ತೀನಿ. ಸೊ ಅದಾದಮೇಲೆ ಮನೇಲಿ ಸ್ವಲ್ಪ ತರಕಾರಿ ಎಲ್ಲ ಖಾಲಿಯಾಗಿತ್ತು, ಖಾಲಿಯಾಗಿತ್ತಲ್ವ ಅಂದ್ಬಿಟ್ಟು ತಂದಿದ್ರು ಬೆಳಿಗ್ಗೆ. ಸೊ ಅದನ್ನು ತೆಗ್ದಿಟ್ಟಿರಲಿಲ್ಲ, ಎಲ್ಲ ಬ್ಯಾಗಲ್ಲಿ ಹಾಗೇ ಇತ್ತು. ಸೊ ಅದಕ್ಕೆ ಇವಾಗ ಎಲ್ಲ ಎತ್ತಿಟ್ಬಿಡೋಣ ಅಂತ ಹೇಳ್ಬಿಟ್ಟು ಎತ್ತಿಡ್ತಾ ಇದ್ದೀನಿ. ಸೊ ನಾನು ತಿಂಡಿ ಎಲ್ಲ ತಿಂದ್ಕೊಂಡು ಸ್ಯಾರಿ ಕುಚ್ಚು ಹಾಕೋಕ್ಕೆ ಕೂತ್ಕೊಂಡಲ್ವ, ಈ ತರಕಾರಿ ತಂದಿರೋದು ನನಗೆ ಮರ್ತೇ ಹೋಗಿತ್ತು. ಸೊ ಆಮೇಲೆ ಕುಚ್ಚೆಲ್ಲ ಹಾಕಿ ನನ್ನ ಮಗನ ಕರ್ಕೊಬಂದು ಆಮೇಲೆ ನೋಡಿದಾಗ ಸೊ ತರಕಾರಿ ಎಲ್ಲ ಬ್ಯಾಗಲ್ಲಿ ಹಾಗೆ ಇತ್ತು. ಸರಿ ಎತ್ತಿಟ್ಬಿಡೋಣ ಮತ್ತೆ ಹಾಳಾಗುತ್ತೆ ಅಂದ್ಬಿಟ್ಟು. ಈಗಂತೂ ತರಕಾರಿ ರೇಟು ಮತ್ತು ಟೊಮೊಟೊ ರೇಟಂತೂ ಗಗನಕ್ಕೆ ಏರ್ಬಿಟ್ಟಿದೆ. ಸೊ ತ ಟೊಮೊಟೊ ಬಂದು ಎಪ್ಪತ್ತು ರೂಪಾಯಿ ಎಂಬತ್ತು ರೂಪಾಯಿ ಆಗಿಬಿಟ್ಟಿದೆ. ಒಂದು ಕೆ ಜಿ ಏನು ತರಕಾರಿ ಬಂದು ನೂರು ನೂರಿಪ್ಪತ್ತು ರೂಪಾಯಿ ಹೇಳ್ತಾರೆ. ಸೊ ಹಂಗಾಗಿ ಸ್ವಲ್ಪ ಜೀವನ ಮಾಡೋದು ಸ್ವಲ್ಪ ಕಷ್ಟ ಆಗ್ತಾಯಿದೆ. ಸೊ ಹಾಗಾಗಿ ನಮ್ಮ ನಮಗೇನು ಅವಶ್ಯಕತೆ ಇದೆಯೋ ಸೊ ಅಷ್ಟನ್ನು ತಂದ್ಕೊಂಡು ಅವಾಗಿಂದ ಅವಾಗ ಮಾಡ್ಕೊಂಡು ತಿಂದರೆ ಬೆಟರ್ ಅನಿಸುತ್ತೆ. ಸೊ ಹೀಗೆ ನಾನು ಫ್ರಿಜ್ನ ಏನು ಅಷ್ಟಾಗಿ ಆರ್ಗನೈಸ್ ಮಾಡಿಲ್ಲ. ಸೊ ಈಗ ಸ್ವಲ್ಪ ಟೈಮ್ ಇಲ್ಲದೆ ಇರೋದ್ರಿಂದ ಹೇಗೆ ಬೇಕೋ ಹಾಗೆ ಇಟ್ಟಿದ್ದೀನಿ. ಸೊ ಹಾಗೆ ಅದಾದಮೇಲೆ ಮತ್ತು ಇನ್ನೊಂದಷ್ಟು ಕೆಲಸಗಳಿತ್ತು. ಸ್ಯಾರೀಸೆಲ್ಲ ಫಾಲ್ಸ್ ಹಾಕಬೇಕಿತ್ತು. ಸೊ ಫಾಲ್ಸ್ ಕೂಡ ಹಾಕೋತಾ ಇದ್ದೀನಿ. ಸೊ ಫಾಲ್ಸ್ ಯಾವುದೂ ಹಾಕಿರಲಿಲ್ಲ, ಫಾಲ್ಸ್ಗಳು ಕೂಡ ಹಾಕಿದ್ದೀನಿ. ಅಕ್ಕ ನನಗೆ ಸೀರೆ ಕೊಟ್ಟಿದ್ದು ಸ್ವಲ್ಪ ಲೇಟ್ ಆಗಿದ್ದರಿಂದ ಆ ಸೀರೆಗೆ ಫಾಲ್ಸ್ ಹಾಕೋದು ಮತ್ತು ಕುಚ್ಚು ಹಾಕೋದೆಲ್ಲ ಸ್ವಲ್ಪ ಲೇಟ್ ಆಯಿತು. ಇವಾಗ ಅಕ್ಕ ಕೊಟ್ಟಿದ್ದ ಸೀರೆಗಳಿಗೆ ಫಾಲ್ಸು ಹಾಕೋತಾ ಇದ್ದೀನಿ. ಮತ್ತು ಇದಕ್ಕೆ ಕುಚ್ಚು ಕೂಡ ಕಟ್ಟಬೇಕು. ಹಾಗಾಗಿ ಸಿಂಪಲ್ಲಾಗಿ ಈಗ baby ಕುಚ್ಚು ಏನು ಕಟ್ಟಿದ್ದೀನಿ, ಸೊ ಅದೇ ಥರ baby ಕುಚ್ಚು ಕಟ್ಕೊಂಬಿಡೋಣ ಅಂಥೇಳಿ ಅಂದ್ಕೊಂಡಿದ್ದೀನಿ. ಇಲ್ಲ ಆಗಲಿಲ್ಲ ಅಂದರೆ ರೆಡಿ ಕುಚ್ಚು ಬರುತ್ತಲ್ಲ, ಸೊ ಅದನ್ನೇ ತಂದು ಹಾಕ್ಕೋಬೇಕು. ಯಾಕೆ ಟೈಮ್ ಇಲ್ಲದೆ ಇರೋ ಕಾರಣ ನಾವು ಈ ರೀತಿ ಎಲ್ಲ ಟಾಸ್ಕ್ ಮಾಡಬೇಕಾಗುತ್ತೆ. ಸೊ ಹಾಗಾಗಿ ಇವಾಗ ನನ್ನ ಸೀರೆಗೆ ಈಗ ಅಕ್ಕ ಏನು ಸ್ಯಾರಿ ಕೊಟ್ಟಿದ್ದರು, ಸೊ ಆ ಸೀರೆಗೆ ನಾನು ಫಾಲ್ನ ಹಾಕೋತಾ ಇದ್ದೀನಿ. ಸೊ ಹಾಗೆ ಅಮ್ಮಂಗೆ ಕೊಟ್ಟಿದ್ದು ಸೀರೆ ಕೂಡ ಹಾಕಬೇಕು. ಸೊ ಹೀಗೆ ಇರುತ್ತೆ ಕೆಲಸಗಳು, ಒಂದಲ್ಲ ಅಂದರೆ ಒಂದು ಕೆಲಸ ಇದ್ದೇ ಇರುತ್ತೆ. ಸೊ ನಾನು ಬೆಳಗ್ಗೆ ತಿಂಡಿ ಮಾಡಿದ್ದಷ್ಟೇ, ಸಾಂಬಾರು ಅನ್ನ ಅಂದರೆ ಅಡುಗೆ ಏನೂ ಮಾಡಲಿಲ್ಲ. ಬರೀ ಈ ಕೆಲಸಗಳು, ಬಟ್ಟೆ ಹೊಲಿಯೋದು ಮತ್ತು ಕುಚ್ಚು ಹಾಕೋ ಇದೇ ಕೆಲಸದಲ್ಲಿ ಜಾಸ್ತಿ ಬ್ಯುಸಿ ಆಗಿಬಿಟ್ಟಿದ್ದೀನಿ. ಸೊ ಮದುವೆ ಮುಗಿಯೋವರೆಗೂ ಅಷ್ಟೇ. ಸೊ ಮದುವೆ ಎಲ್ಲ ಮುಗ್ದಾದ್ಮೇಲೆ ಏನಷ್ಟು ಕೆಲಸ ಇರಲ್ಲ ನಮಗೆ. ಸೊ ನಾರ್ಮಲ್ ಲೈಫ್ಗೆ ಬರ್ತೀವಿ ಮತ್ತೆ. ಸೊ ಹಾಗಾಗಿ ಇವಾಗ ಬ್ಲೌಸ್ ಸಾರಿ ಸೀರೆಗೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಸೊ ಹಾಗೆ ಫ್ರೆಂಡ್ಸ್, ಈ ವಿಡಿಯೋ ನಿಮಗೇನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದೆ ಅಂತ ಅಂದರೆ ಪ್ಲೀಸ್ ಒಂದೇ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಅಭಿಪ್ರಾಯಗಳನ್ನ ನನಗೆ ತಿಳಿಸಿ. ಹಾಗೆ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಸೊ ವಿಡಿಯೋ ನಿಮಗೆ ಇಷ್ಟ ಆಗ್ತಾಯಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತಲೂ ಕೂಡ ಕೇಳ್ಕೊತಾ ಇದ್ದೀನಿ. ಸಪೋರ್ಟ್ ಮಾಡಿ. ಸೊ ನಿಮ್ಮೆಲ್ಲರ ಒಂದು ಸಪೋರ್ಟ್ ನನಗೆ ತುಂಬಾ ಮುಖ್ಯ ಆಗುತ್ತೆ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಹಾಗೆ ಮದುವೆ ಆಮಂತ್ರಣ ಪತ್ರನೂ ಕೂಡ ಬಂದಿದೆ. ಸೊ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಸೊ ಇವಾಗ ಏನಂದರೆ ಮದುವೆ ಮುಗಿಸ್ಕೊಳ್ಳೋದಷ್ಟೇ. ಸೊ ಮದುವೆ ಬ್ಯುಸಿನಲ್ಲೇ ನಾವು ಕೂಡ ಬ್ಯುಸಿಯಾಗಿದ್ದೀವಿ. ಸೊ ನೋಡೋಣ ಅಲ್ಲಿ ಹೋದ್ಮೇಲೆ ಹೇಗಿರುತ್ತೆ ಅಲ್ಲಿ ಶಾಸ್ತ್ರಗಳು. ಆಲ್ಮೋಸ್ಟ್ ರೆಕಾರ್ಡ್ ಮಾಡೋಕ್ಕಾದರೆ ಖಂಡಿತವಾಗ್ಲೂ ನಾನು ರೆಕಾರ್ಡ್ ಮಾಡಿ ತೋರಿಸ್ತೀನಿ. ಹಾಗಿದ್ರೆ ಬರಲಾ, ಬಾಯ್ ಸ್ನೇಹಿತರೆ. Thank you, thanks for watching.